ನಮ್ಮ ಮನೆಗೆ ದೊಡ್ಡ ದಿಕ್ಕಾಗಿದ್ದ ಸರ್ ಆತ. ಇವಾಗ ನಮ್ಮ ಮನೆಗೆ ದೊಡ್ಡ ದಿಕ್ಕಿಲ್ದಂಗೆ ಆಗ್ಬಿಡ್ತು. ಮನ್ಯಾಗ ದುಡಿತಿದ್ದ ಆತೆ ಸರ್. ನಮ್ಮ ತಮ್ಮ, ಸಣ್ಣ ತಮ್ಮ ಕೂಡ ಏನು ಕೆಲಸ ಇಲ್ಲ ಸರ್. ಇವಾಗ ಅವ್ನು ಇಲ್ಲದಕ್ಕೆ ನಮ್ಮ ಅಮ್ಮನ ಪರಿಸ್ಥಿತಿ ಹೆಂಗ? ಅವ್ರು ರಾಜಕೀಯ ವ್ಯಕ್ತಿರಿಂದ ನಮ್ಮ ತಮ್ಮ ಹೋಗ್ಬಿಟ್ಟ. ಆಗೋದು ಆಗ್ಬಿಡ್ತು. ನಮಗೆ ಒಂದು ಪರಿಹಾರ ಮಾಡಿಕೊಡ್ಬೇಕಂತ ನಮಗೆ ಒಂದು ಇದು ಸರ್. ನಮ್ಮ ತಮ್ಮ ಏನು ತಿರುಗಿ ಬರೋದಿಲ್ಲ ಸರ್.
ಇದ್ದಾರೆ.
ಸಹಾಯ ಮಾಡ್ತೀವಂತ ಹೇಳ್ಯಾರ ಸರ್ ಭರತ್ ರೆಡ್ಡಿ ಸರ್ ಅವರು.
ಹ್ಮ್
ಅವ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡಿವಿ, ಮಾಡ್ತೀನಂತ ಹೇಳಾರ, ಮಾಡಲಿ ಸರ್.
ಹ್ಮ್ ಹ್ಮ್ ಹ್ಮ್
ಮೇಡಮ್, ಈ ಗನ್ಮನ್ಗಳಿಂದ ಮಿಸ್ಫೈರ್ ಆಗಿ ನಿಮ್ಮ ಬ್ರದರ್ ತಿರ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ಏನು ಹೇಳ್ತೀರಿ ಮೇಡಮ್ ಆ ಬಗ್ಗೆ?
ಅದೇನು ನಮಗೆ ಗೊತ್ತಿಲ್ಲ ಸರ್.
ಅದು ನಾವು ನೋಡಿಲ್ಲ ಸರ್.
ಅದು
ಹ್ಮ್
ಅದು ರಿಪೋರ್ಟು ಕಳ್ಸಿದಾರ, ಅದು ಹೊರಗೆ ಬಂದಮೇಲೆ ಗೊತ್ತಾಗ್ತದೆ ಸರ್. ಬೆಂಗ್ಳೂರಿಗೆ ಹೋಗೈತಂತ ರಿಪೋರ್ಟ್ ಅದು.
ಯಾರು ಯಾರು ಮಾಡಿದ್ದಂತ.
ಹ್ಮ್
ಅದು ಬಂದಮೇಲೆ ನಮಗೆ ಯಾರಿಂದ ಆಗೈತಂತ ಅದು ಹೊರಗೆ ಆಗ್ತದೆ ಸರ್.
ಹೌದು.
ಅದು ಆದರೆ ಅವ್ರಿಗೆ ಶಿಕ್ಷೆ ಕೊಡಲೇಬೇಕು ಸರ್.
ಹ್ಮ್
ಯಾರಿಂದನ ಆಗಲಿ ಅದು
ಹ್ಮ್
ಹ್ಞೂ ಹ್ಞೂ
ಅವ್ರು ಶಿಕ್ಷೆ ಕೊಡಲೇಬೇಕು. ಇವಾಗ ನಮಗೆ ಅಷ್ಟು ನಮ್ಮ ತಮ್ಮನ ಕಳ್ಕೊಂಡು ನಮಗೆ ಎಷ್ಟು ಜೀವ ಆಯಂದಿರ್ಬೋದು, ನಮ್ಮ ಅಮ್ಮಗಾಗಲಿ ನಮಗಾಗಲಿ ಸಂಕಟ ಇತ್ತ ಸರ್.
ಹೌದು
ಅವರಾಗಲಿ ಒಂದು ಜೀವ ಅಂತೂ ಕಳೆದ್ಬಿಟ್ರಲ್ಲ, ಅವ್ರಿಗೆ ಶಿಕ್ಷೆ ಬೀಳಲೇಬೇಕು ಸರ್.
ಹೌದು ಹೌದು. ಈಗ
ಇವತ್ತು ನಮ್ದಾಯ್ತು, ನಾಳೆ ಇನ್ನೊಬ್ರದ್ದಾಯ್ತು.
ಹ್ಮ್
ಜೀವನೇ ಯಾವ್ದಾದ್ರೂ ಜೀವನೇ.
ಈಗ ಕುಟುಂಬಕ್ಕೆ ಆಧಾರ ಆಗಿರತಕ್ಕಂತಹ ತಮ್ಮನನ್ನು ಕಳ್ಕೊಂಡಿದ್ದೀರಿ.
ಹ್ಞೂ, ನಮಗೆ ಹಸ್ಬೆಂಡ್ ಇಲ್ಲ ಸರ್.
ಹ್ಮ್ ಹ್ಮ್
ನಮ್ಮ ತಮ್ಮ ನಾನು ಅದೀನಕ್ಕ ಅಂತ ಒಂದು ಭರವಸೆ ಕೊಡ್ತಿದ್ದ ಸರ್.
ಹ್ಮ್ ಹ್ಮ್
ಅವನೇ ಇಲ್ದಂಗೆ ಆಗ್ಬಿಟ್ಟ ಸರ್.
ಈಗ ಕಾನೂನು ಹೋರಾಟ ನೀವೇ ಮಾಡ್ತೀರಾ ಹೇಗೆ?
ಇವತ್ತು
ಏನು ಸರ್,
ಕಂಪ್ಲೇಂಟ್ ಕೊಟ್ಟಿರಲ್ಲಮ್ಮ ಅದು?
ಕಾನೂನು ಹೋರಾಟ ಈಗೇನು ನಿಮ್ಮ ತಮ್ಮ ತೀರ್ಕೊಂಡಿದಾರಲ್ಲ, ಅದು FIR ಆಗಿದೆಲ್ಲ, ಅದಕ್ಕೆ ಕಾನೂನು ಹೋರಾಟ ನೀವೇ ಮಾಡ್ತೀರಾ ಅಥವಾ ನಾವು ಮಾಡ್ತೀವಂತ ಏನನ್ನ ಏನ್ ಕಾಂಗ್ರೆಸ್ ಪಕ್ಷದವ್ರು ಬಂದು ನಿಮ್ಗೆ ಸಹಾಯ?
ಅವರು ನಮಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ಯಾರ ಸರ್.
ಹ್ಮ್
ಅಲ್ಲಮ್ಮ, ಸ್ಟೇಷನ್ ಅಲ್ಲಿಗೆಲ್ಲ ಓಡಾಡೋದು
ಅಲ್ಲ, ಈಗ ಶಿಕ್ಷೆ ಆಗ್ಬೇಕಂತ
ಕಾನೂನು
ನೀವೇ ಮಾಡ್ತಾ
ಹೇಳಿದ್ರಲ್ವಾ ಮೇಡಮ್ ಅವರು?
ಹೋರಾಟ ಅದ್ರ ಬಗ್ಗೆ ಏನೋ ಹೇಳಿಲ್ವಾ ನಿಮ್ಗೆ?
ಇದ್ದೀರಾ ಅಥವಾ ಅವರು MLA ಕಡೆಯಿಂದ ಏನಾರ ಬರುತ್ತೆ?
ಏನೋ ಸರ್, ನಮ್ಮ ತಮ್ಮವ್ರು ಹೋಗಿ ಕೇಸ್ ಇಟ್ಕೊಂಡಾರ ಅಷ್ಟೇ ಸರ್.
ಹ್ಮ್
ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ.
ಓಕೆ.
ಹ್ಮ್
ನಮ್ಮ ತಮ್ಮವರೇ, ನಾವೇನು ಹೊರಗಡೆ ಹೋಗಿಲ್ಲ ಸರ್ ಎಲ್ಲಿ.
ಓಕೆ.